ಹಳೆಯ ಕಟ್ಟಡದಲ್ಲಿ ಅಡಗಿದೆ ಹಲವು ರಹಸ್ಯ. ಇಲ್ಲಿ ನಡೆದಿದ್ದು ಒಂದಿಷ್ಟು ವಿಸ್ಮಯ. ಇಲ್ಲಿದೆ ನೋಡಿ ಆ ನಿಗೂಢ ಸ್ಥಳದ ರೋಚಕ ಕತೆ. ನಿಗೂಢತೆಯಿಂದ ಆವೃತವಾದ ಶಿಥಿಲಗೊಂಡ ಕಟ್ಟಡವೊಂದು ಕತ್ತಲೆಯಲ್ಲಿ ಮೌನವಾಗಿ ನಿಂತಿದೆ. ಅದರ ಗೋಡೆಗಳು ಕೇಳದ ಕತೆಗಳನ್ನು ಪಿಸುಗುಟ್ಟುತ್ತಿವೆ. ಒಮ್ಮೆ ವೈಭವದಿಂದ ಮೆರೆದ ಈ ಬಂಗಲೆ ಈಗ ಭಯಾನಕ ರಹಸ್ಯಗಳ ತಾಣವಾಗಿದೆ. ವಿದ್ಯಾನಗರಿ ಸಾಂಸ್ಕೃತಿಕ ಕೇಂದ್ರ ಎಂದೇ ಪ್ರಖ್ಯಾತಿ ಪಡೆದ ಧಾರವಾಡದಲ್ಲಿ ಈ ಭಯಾನಕ ಹಾಗೂ ವಿಸ್ಮಯಗಳನ್ನು ಹೊಂದಿರುವ ಜಾಗ ಅದು ಇಂದಿಗೂ ಅನೇಕರ ನಿದ್ದೆಗೆಡಿಸಿದೆ. ಅಲ್ಲಿನ ಒಂದಿಷ್ಟು ಕತೆಗಳನ್ನು ಕೇಳಿದರೆ ಮೈ ಬೆವರುತ್ತೆ. ಹಾಗಿದ್ದರೆ ಆ ಜಾಗ ಯಾವುದು, ಅದು ಎಲ್ಲಿದೆ, ಅಲ್ಲಿನ ನಿಗೂಢತೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಹೊಸಬರು ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಈ ಕಟ್ಟಡದ ಗೋಡೆಗಳು ಕೇವಲ ಇಟ್ಟಿಗೆ ಮತ್ತು ಸಿಮೆಂಟಿನಿಂದ ಮಾಡಲ್ಪಟ್ಟಿಲ್ಲ. ಬದಲಿಗೆ ಶತಮಾನದಷ್ಟು ಹಳೆಯದಾದ ನಿಗೂಢ ಕಥೆಗಳನ್ನು ತಮ್ಮೊಳಗೆ ಹುದುಗಿಸಿಕೊಂಡಿವೆ. ವಿಜ್ಞಾನಕ್ಕೂ ನಿಲುಕದ ವಿಸ್ಮಯಗಳು ಇಲ್ಲಿ ಇನ್ನೂ ಅಡಗಿ ಕುಳಿತಿವೆ ಎಂಬುದು ಇಲ್ಲಿನ ಸ್ಥಳೀಯರ ಬಲವಾದ ನಂಬಿಕೆ. ಈ ಜಾಗವೇ ಧಾರವಾಡದ ಹೃದಯ ಭಾಗದಲ್ಲಿರುವ ಹಳೆಯ ಸರ್ಕಾರಿ ಹಾಸ್ಪಿಟಲ್. ಈ ಜಾಗದ ಕುರಿತು ಇಲ್ಲಿದೆ ನೋಡಿ ಒಂದು ರೋಚಕ ಕತೆ. ನಿಗೂಢ ವಾತಾವರಣ. ಹೌದು, ಈ ಸರ್ಕಾರಿ ಹಾಸ್ಪಿಟಲ್ ಬ್ರಿಟಿಷ್ ಕಾಲದ ವಾಸ್ತುಶಿಲ್ಪವನ್ನು ಹೋಲುವ ಒಂದು ಹಳೆಯ ಕಟ್ಟಡ. ಇದನ್ನು ಯಾವಾಗ ನಿರ್ಮಿಸಲಾಯಿತು ಎಂಬುದರ ನಿಖರ ಮಾಹಿತಿ ಸ್ಪಷ್ಟವಾಗಿ ಲಭ್ಯವಿಲ್ಲವಾದರೂ ಇದು ಹಲವಾರು ದಶಕಗಳ ಇತಿಹಾಸವನ್ನು ಹೊಂದಿದೆ. ಪ್ರಾರಂಭದಲ್ಲಿ ಇದು ಧಾರವಾಡದ ವಿವಿಧ ಭಾಗಗಳಿಂದ ಬಂದು ವಿದ್ಯೆ ಕಲಿಯಲು ಬಂದ ನೂರಾರು ವಿದ್ಯಾರ್ಥಿಗಳಿಗೆ ಆಶ್ರಯ ತಾಣವಾಗಿತ್ತು. ಹಾಸ್ಟೆಲ್ನ ಪ್ರತಿ ಮೂಲೆಯಲ್ಲೂ ವಿದ್ಯಾರ್ಥಿಗಳ ಕಲರವ, ನಗು, ಪಠಣದ ಸದ್ದು ಕೇಳಿಬರುತ್ತಿತ್ತು. ಆದರೆ ಸಮಯ ಕಳೆದಂತೆ ಈ ಹಳೆಯ ಕಟ್ಟಡವು ತನ್ನದೇ ಆದ ಒಂದು ನಿಗೂಢ ವಾತಾವರಣವನ್ನು ಸೃಷ್ಟಿಸಿಕೊಂಡಿತು. ವಿದ್ಯಾರ್ಥಿಗಳ ಅಕಾಲಿಕ ಮರಣ. ವೀಕ್ಷಕರೇ, ಇಲ್ಲಿ ವಾಸವಿದ್ದವರ ಕತೆಗಳು, ಅವರ ದುಃಖಗಳು, ಅನಿರೀಕ್ಷಿತ ಘಟನೆಗಳು ಆ ಗೋಡೆಗಳ ಮೇಲೆ ಶಾಶ್ವತವಾಗಿ ಹೆಪ್ಪುಗಟ್ಟಿದಂತೆ ಭಾಸವಾಗುತ್ತದೆ. ಇಲ್ಲಿ ಕೆಲವು ಅಹಿತಕರ ಘಟನೆಗಳು, ವಿಶೇಷವಾಗಿ ಕೆಲವು ವಿದ್ಯಾರ್ಥಿಗಳ ಅಕಾಲಿಕ ಮರಣಗಳು ಅಥವಾ ತೀವ್ರ ಮಾನಸಿಕ ಹಿಂಸೆಯಂತಹ ಸಂಗತಿಗಳು ನಡೆದಿರಬಹುದು ಎಂದು ಊಹಿಸುತ್ತಾರೆ. ಗೋಡೆಗಳೊಳಗಿನ ಕರಾಳ ರಹಸ್ಯಗಳು. ವೀಕ್ಷಕರೇ, ಧಾರವಾಡದ ಈ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ವಾಸವಿದ್ದ ವಿದ್ಯಾರ್ಥಿಗಳು ಮತ್ತು ಕಾರ್ಯನಿರ್ವಹಿಸಿದ ಸಿಬ್ಬಂದಿಯಿಂದ ಹಲವಾರು ಬೆಚ್ಚಿ ಬೀಳಿಸುವ ಕಥೆಗಳು ಕೇಳಿಬಂದಿವೆ. ರಾತ್ರಿ ಆಗುತ್ತಿದ್ದಂತೆ ಹಾಸ್ಪಿಟಲ್ ಒಳಗೆ ವಿಚಿತ್ರ ಘಟನೆಗಳು ನಡೆಯಲು ಪ್ರಾರಂಭವಾಗುತ್ತವೆ ಎಂದು ಹೇಳಲಾಗುತ್ತದೆ. ರಾತ್ರಿ ವೇಳೆಯಲ್ಲಿ ಯಾರೋ ಕಾರಿಡಾರ್ಗಳಲ್ಲಿ ನಡೆದಾಡುವ ಸದ್ದು ಕೇಳಿಬರುತ್ತದೆ. ಯಾರು ಇಲ್ಲದಿದ್ದರೂ ಬಾಗಿಲು ತೆರೆದು ಮುಚ್ಚಿದಂತೆ ಕಿರುಚುವ ಧ್ವನಿಗಳು ಕೇಳಿಬಂದಿವೆ ಎಂದು ವಿದ್ಯಾರ್ಥಿಗಳು ಹೇಳಿಕೊಂಡಿದ್ದಾರೆ. ಆ ಜಾಗದಿಂದ ಕೇಳಿಬರುತ್ತಿದ್ದ ಪಿಸುಗನಿ. ವೀಕ್ಷಕರೇ, ಕೆಲವೊಮ್ಮೆ ತಟ್ಟೆ ಲೋಟಗಳ ಸದ್ದು, ಪುಸ್ತಕಗಳು ಬಿದ್ದ ಶಬ್ದ, ಅಡುಗೆ ಮನೆಯಲ್ಲಿ ಅಡಿಗೆ ಮಾಡುವಂತಹ ಶಬ್ದಗಳು ಕೇಳಿ ಬಂದಿವೆ ಎನ್ನಲಾಗಿದೆ. ರಾತ್ರಿ ವೇಳೆ ಕಿಟಕಿಯಿಂದ ಗಾಳಿ ಬೀಸಿದಾಗ ವಿಚಿತ್ರವಾದ ಪಿಸುಮಾತುಗಳು ಕೇಳಿದ ಅನುಭವಗಳು ಇವೆ. ಹಾಸಿಗೆ ಮೇಲೆ ಯಾರೋ ಕುಳಿತಂತೆ, ತಮ್ಮನ್ನು ಯಾರೋ ಸ್ಪರ್ಶಿಸಿದಂತೆ ಅಥವಾ ತಮ್ಮ ಕಿವಿಯಲ್ಲಿ ಯಾರೋ ಏನನ್ನು ಹೇಳಿದಂತೆ ಭಾಸವಾಗಿದೆ ಎಂದು ಕೆಲವರು ಹೇಳಿದ್ದಾರೆ. ಒಮ್ಮೆ ಒಬ್ಬ ವಿದ್ಯಾರ್ಥಿಯು ತಾನು ನಿದ್ರಿಸುತ್ತಿರುವಾಗ ಯಾರೋ ತನ್ನ ಕಾಲುಗಳನ್ನು ಎಳೆದಂತೆ ಅನಿಸಿತು ಎಂದು ಹೇಳಿಕೊಂಡಿದ್ದಾನೆ.
ರಾತ್ರಿ ವೇಳೆ ವಿಚಿತ್ರ ಅನುಭವ. ವೀಕ್ಷಕರೇ, ಇನ್ನ ರಾತ್ರಿ ವೇಳೆ ಕಿಟಕಿಗಳಲ್ಲಿ ವಿಚಿತ್ರ ನೆರಳುಗಳು ಕಾಣಿಸಿಕೊಳ್ಳುವುದು, ಕ್ಷಣಾರ್ಧದಲ್ಲಿ ಮಾಯವಾಗುವುದು ಇಲ್ಲಿ ಸಾಮಾನ್ಯ ಎನ್ನಲಾಗಿದೆ. ಸ್ಥಳೀಯರು ಈ ಹಾಸ್ಪಿಟಲ್ನಲ್ಲಿ ಕೆಲವು ಆತ್ಮಗಳು ನೆಲೆಸಿವೆ, ವಿಶೇಷವಾಗಿ ತಮ್ಮ ಬದುಕು ಕೊನೆಗೊಂಡ ಸ್ಥಳದಲ್ಲಿ ಶಾಂತಿ ಸಿಗದೆ ಅಲೆದಾಡುತ್ತಿರುವ ಆತ್ಮಗಳು ಇವೆ ಎಂದು ನಂಬುತ್ತಾರೆ. ಈ ಹಾಸ್ಪಿಟಲ್ ಈಗ ಇದೆಯಾ? ವೀಕ್ಷಕರೇ, ಧಾರವಾಡದ ಈ ಸರ್ಕಾರಿ ಹಾಸ್ಪಿಟಲ್ ನಗರದ ಕೇಂದ್ರ ಭಾಗದಲ್ಲಿ ಇದೆ. ಹಳೆಯ ಕಟ್ಟಡವಾದ ಕಾರಣ ಇದು ನಗರದ ಅನೇಕರಿಗೆ ಸುಲಭವಾಗಿ ತಲುಪಬಲ್ಲ ಸ್ಥಳವಾಗಿದೆ. ಸದ್ಯಕ್ಕೆ ಈ ಹಳೆಯ ಸರ್ಕಾರಿ ಹಾಸ್ಪಿಟಲ್ ಅನ್ನು ಬಳಕೆಯಿಲ್ಲದೆ ಮುಚ್ಚಲಾಗಿದೆ ಎಂದು ಹೇಳಲಾಗುತ್ತದೆ. ಶಿಥಿಲಗೊಂಡಿರುವ ಈ ಕಟ್ಟಡವು ತನ್ನ ಹಳೆಯ ವೈಭವವನ್ನು ಕಳೆದುಕೊಂಡಿದ್ದು, ಈಗ ಅಲ್ಲಿ ಯಾವುದೇ ವಿದ್ಯಾರ್ಥಿಗಳು ವಾಸಿಸುತ್ತಿಲ್ಲ ಅಥವಾ ಸಿಬ್ಬಂದಿ ಕೆಲಸ ಮಾಡುತ್ತಿಲ್ಲ. ಹಾಸ್ಪಿಟಲ್ ಖಾಲಿಯಾಗಿರುವ ಕಾರಣ ಹಗಲಿನಲ್ಲಿಯೂ ಒಂದು ರೀತಿಯ ಮೌನ ಮತ್ತು ನಿರ್ಜನ ವಾತಾವರಣವನ್ನು ನಾವು ಕಾಣಬಹುದು. ಬೆಚ್ಚಿ ಬೀಳಿಸುವ ಅನುಭವ. ವೀಕ್ಷಕರೇ, ಆದರೂ ಇದರ ಬಗ್ಗೆ ಪ್ರಚಲಿತದಲ್ಲಿರುವ ನಿಗೂಢ ಕಥೆಗಳು ಇಂದಿಗೂ ಜೀವಂತವಾಗಿವೆ. ರಾತ್ರಿ ವೇಳೆ ಹಾದು ಹೋಗುವವರ ಅಥವಾ ಸಮೀಪದಲ್ಲಿರುವ ಜನರಿಗೆ ಅದರ ಅಸಹಜ ಮೌನ ಮತ್ತು ಕಥೆಗಳು ಬೆಚ್ಚಿ ಬೀಳಿಸುವ ಅನುಭವವನ್ನು ನೀಡುತ್ತವೆ. ಈ ಹಾಸ್ಪಿಟಲ್ ಧಾರವಾಡದ ಸಾಂಸ್ಕೃತಿಕ ಪರಂಪರೆಯ ಒಂದು ಭಾಗವಾಗಿದ್ದರೂ ಅದರ ನಿಗೂಢ ಕಥೆಗಳು ಎಂದಿಗೂ ಬಗೆಹರಿಯದ ಒಗಟಾಗಿಯೇ ಉಳಿದಿದೆ ಎನ್ನಬಹುದು. ಜನರ ಮನಸ್ಸಿನಲ್ಲಿ ಇಂದಿಗೂ ಇದೆ ಕುತೂಹಲ. ವೀಕ್ಷಕರೇ, ಈ ಹಳೆಯ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ನಡೆದಿವೆ ಎನ್ನಲಾದ ಘಟನೆಗಳು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲವಾದರೂ ಅವು ಕೆಲವರ ವೈಯಕ್ತಿಕ ಅನುಭವಕ್ಕೆ ಬಂದಿದ್ದಾಗಿದೆ. ತದನಂತರ ಈ ವಿಷಯ ಬಾಯಿಂದ ಬಾಯಿಗೆ ಹರಡಿ ಇಂತಹ ಕಥೆಗಳು ಜನರ ಮನಸ್ಸಲ್ಲಿ ಕುತೂಹಲ, ಆತಂಕ ಹಾಗೂ ವಿಚಿತ್ರ ಭೀತಿಯನ್ನು ಹುಟ್ಟುಹಾಕಿ ಆ ಸ್ಥಳಕ್ಕೆ ಒಂದು ನಿಗೂಢ ಆಯಾಮವನ್ನು ನೀಡಿವೆ. ಈ ಹಾಸ್ಪಿಟಲ್ ಈಗ ಬಳಕೆಯಲ್ಲಿ ಇಲ್ಲದಿದ್ದರೂ ಅದರ ಸುತ್ತ ಹೆಣೆದಿರುವ ಕರಾಳ ಕಥೆಗಳು ಇಂದಿಗೂ ಧಾರವಾಡದ ನೆನಪುಗಳ ಒಂದು ಭಾಗವಾಗಿ ಉಳಿದಿವೆ ಅಂತಾನೆ ಹೇಳಬಹುದು. ಇದಿಷ್ಟು ಈ ವಿಡಿಯೋದ ಒಂದು ಮಾಹಿತಿ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.